ಆದಷ್ಟು ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ ರಂಗೋಲಿಗೆ ಏನು ಸ್ಪ್ರೇ ಮಾಡಬೇಕು ಅಂತ. ಹಾಯ್, ಹಲೋ, ನಮಸ್ಕಾರ ಎಲ್ಲ ರೈತ ಸ್ನೇಹಿತರಿಗೂ. ಇವತ್ತು ವಿಷಯ ಏನಪ್ಪಾ ಅಂದ್ರೆ, ಟೊಮೊಟೊ ತೋಟದಲ್ಲಿ ಗಿಡಕ್ಕೆ ರಂಗೋಲಿ ಅನ್ನೋ ರೋಗ ಬಂದಿದೆ. ಇದಕ್ಕೆ ಯಾವ ಸ್ಪ್ರೇ ಮಾಡಿದ್ರೆ ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನಮ್ಮ ರೈತರು, ತುಂಬಾ ಜನ ರೈತರು ಇದನ್ನು ಆಲ್ರೆಡಿ ಬಳಸಿರ್ತಾರೆ. ಅದರಲ್ಲಿ ಯಾವ ರಿಸಲ್ಟ್ ಬಂದಿರುತ್ತೋ ಅದನ್ನು ಕೆಳಗಡೆ ಕಾಮೆಂಟ್ ಮೂಲಕ ತಿಳಿಸಿ. ಹೆಚ್ಚು ಕಾಮೆಂಟ್ಸ್ ಯಾವ್ದು ಬರುತ್ತೋ ಅದು ಲಾಂಗ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇದೇ ರೀತಿ ಒಂದು ವಿಡಿಯೋ ಮಾಡಿದ್ವಿ, ಕಾಂಡ ಕೊಳೆ ರೋಗಕ್ಕೆ ಒಂದು ವಿಡಿಯೋ ಮಾಡಿದ್ವಿ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು, ತುಂಬಾ ಜನ ರೈತರು ಕಾಮೆಂಟ್ ಮಾಡಿದ್ರು. ಇದಕ್ಕೂ ಹಂಗೆ ಕಾಮೆಂಟ್ಸ್ ಮಾಡಿ, ಲಾಂಗ್ ವಿಡಿಯೋ ಮಾಡ್ತೀನಿ. ರೈತ ಬಂಧು ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ಕಾಂಡ ಕೊಳೆ ರೋಗಕ್ಕೆ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡಿ ಬೇಕಿದ್ರೆ, ಡೌಟ್ ಇದೆ. ಇದಕ್ಕೂ ಅಷ್ಟೇ, ಎಷ್ಟು ಕಾಮೆಂಟ್ ಮಾಡ್ತೀರೋ ಅಷ್ಟು ಬೇಗ ನಾನು ಲಾಂಗ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಟಾಪ್ 1, ಟಾಪ್ 2, ಟಾಪ್ 3 ಈ ಥರ ಎಲ್ಲ ಒಂದು ಕಂಟಿನ್ಯೂ ಆಗಿ ಎಲ್ಲ ಹೇಳ್ಕೊಂಡ್ ಬರ್ತೀನಿ. ಅದ್ರಲ್ಲಿ ಟಾಪ್ 1 ಯಾವ್ದು ಬರುತ್ತೋ ನೋಡೋಣ. ಹೆಚ್ಚು ಕಾಮೆಂಟ್ಸ್ ಮಾಡಿ, ತುಂಬ ಯೂಸ್ ಆಗುತ್ತೆ ರೈತರಿಗೆ. ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಹೋಗಿ Putta Raitha Bandhu YouTube ಚಾನಲಲ್ಲಿ ಕಾಂಡ ಕೊಳೆ ರೋಗಕ್ಕೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನಾವು ಚೆಕ್ ಮಾಡಿ. ಈಗ ರಂಗೋಲಿ ರೋಗಕ್ಕೆ ಯಾವುದನ್ನು ಸ್ಪ್ರೇ ಮಾಡ್ಬೇಕಂತ ಕೆಳಗಡೆ ಕಾಮೆಂಟ್ ಮಾಡಿ, ಫಾಲೋ ಮಾಡಿ. ಜೈ ಜವಾನ್, ಜೈ ಕಿಸಾನ್.